ಹಲೋ ಮಕ್ಕಳೇ, ಇವತ್ತಿನ ದಿವಸ 4ನೇ ತರಗತಿ ಪರಿಸರ ಅಧ್ಯಯನ ಮಾದರಿ ಪ್ರಶ್ನೆ ಪತ್ರಿಕೆ SA 2ನ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ಬಿಟ್ಟ ಸ್ಥಳ ತುಂಬಿರಿ. ದೇಹದ ಎಲ್ಲ ಭಾಗಗಳಿಗೆ ರಕ್ತವನ್ನು ಹರಿಸುವ ಅಂಗ ಡ್ಯಾಶ್. ಕರ್ನಾಟಕದ ಸುಪ್ರಸಿದ್ಧ ಮರ ಡ್ಯಾಶ್. ಮರುಭೂಮಿಯ ಹಡಗು ಎಂದು ಕರೆಯುವ ಪ್ರಾಣಿ ಡ್ಯಾಶ್. ಪ್ರಕಾಶ್ ಪಡುಕೋಣೆ ಡ್ಯಾಶ್ ಆಟಗಾರ. ದೃಷ್ಟಿವಿಕಲಚೇತನರು ಬಳಸುವ ಲಿಪಿ ಡ್ಯಾಶ್. ಹೊಂದಿಸಿ ಬರೆಯಿರಿ. ರೈಟ್ ಸಹೋದರರು, Graham Bell, Charles Babbage, John Bayard. ದೂರವಾಣಿ, ವಿಮಾನ, ದೂರದರ್ಶನ, ಗಣಕಯಂತ್ರ. ಹೊಂದಿಸಿ ಬರೆಯಬೇಕು. ಒಂದು ವಾಕ್ಯದಲ್ಲಿ ಉತ್ತರಿಸಿ. ದೇಹದಿಂದ ಕಸ್ಮಲವನ್ನು ಬೆವರು ರೂಪದಲ್ಲಿ ಹೊರಹಾಕುವ ಅಂಗ ಯಾವುದು? ಪಾದಚಾರಿಗಳು ರಸ್ತೆಯನ್ನು ಎಲ್ಲಿ ದಾಟಬೇಕು? ಸಾರಿಗೆಗೆ ಬಳಸುವ ಪ್ರಾಣಿಗಳನ್ನು ಹೆಸರಿಸಿ. ಉಸಿರಾಟ ಎಂದರೇನು? 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಕಾಮನ ಬಿಲ್ಲಿನಲ್ಲಿನ ಬಣ್ಣಗಳನ್ನು ಬರೆಯಿರಿ. ನಮ್ಮ ರಾಜ್ಯದ 3 ಜಲಪಾತಗಳನ್ನು ಹೆಸರಿಸಿ. ಸಂಕೇತ ದೀಪಗಳಿಂದಾಗುವ ಅನುಕೂಲವನ್ನು ಬರೆಯಿರಿ. ಖೋಖೋ ಆಟದ ನಿಯಮಗಳನ್ನು ತಿಳಿಸಿ. ಈ ಕೆಳಗಿನ ಭೂಪಟದಲ್ಲಿ 4 ಮುಖ್ಯ ಸ್ವಾಭಾವಿಕ ವಿಭಾಗಗಳಿಗೆ ಬಣ್ಣ ಹಚ್ಚಿ ಗುರುತಿಸಿ. ಈಗ ಇವುಗಳ ಎಲ್ಲ ಉತ್ತರಗಳನ್ನು ನೋಡೋಣ. ಉತ್ತರ ನೋಡೋಕ್ಕೂ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ. ದೇಹದ ಎಲ್ಲ ಭಾಗಗಳಿಗೆ ರಕ್ತವನ್ನು ಹರಿಸುವ ಅಂಗ ಹೃದಯ. ಕರ್ನಾಟಕದ ಸುಪ್ರಸಿದ್ಧ ಮರ ಶ್ರೀಗಂಧದ ಮರ. ಮರುಭೂಮಿಯ ಹಡಗು ಎಂದು ಕರೆಯುವ ಪ್ರಾಣಿ ಒಂಟೆ. ಪ್ರಕಾಶ್ ಪಡುಕೋಣೆ ಬ್ಯಾಡ್ಮಿಂಟನ್ ಆಟಗಾರ. ದೃಷ್ಟಿ ವಿಕಲಚೇತನರು ಬಳಸುವ ಲಿಪಿ ಬ್ರೈಲ್ ಲಿಪಿ. ರೈಟ್ ಸಹೋದರರು ವಿಮಾನ, ಗ್ರಹಾಂ ಬೆಲ್ ದೂರವಾಣಿ, ಚಾರ್ಲ್ಸ್ ಬ್ಯಾಬೇಜ್ ಗಣಕಯಂತ್ರ, ಜಾನ್ ಬಯಾರ್ಡ್ ದೂರದರ್ಶನ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ದೇಹದಿಂದ ಕಸ್ಮಲವನ್ನು ಬೆವರು ರೂಪದಲ್ಲಿ ಹೊರಹಾಕುವ ಅಂಗ ಚರ್ಮ.
ಪಾದಚಾರಿಗಳು ರಸ್ತೆಯನ್ನು ಝೀಬ್ರಾ ಪಟ್ಟಿಯ ಮೇಲೆ ದಾಟಬೇಕು. ಸಾರಿಗೆಗೆ ಬಳಸುವ ಪ್ರಾಣಿಗಳು ಒಂಟೆ, ಕುದುರೆ, ಎತ್ತು, ಕತ್ತೆ ಇತ್ಯಾದಿ. ಉಸಿರಾಟ ಎಂದರೇನು? ಆಕ್ಸಿಜನ್ ಅನ್ನು ಒಳಗೆ ತೆಗೆದುಕೊಂಡು ಇಂಗಾಲದ ಡೈಆಕ್ಸೈಡ್ ಅನ್ನು ಹೊರಹಾಕುವ ಕ್ರಿಯೆಯನ್ನು ಉಸಿರಾಟ ಎನ್ನುವರು. ಎರಡು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಕಾಮನ ಬಿಲ್ಲಿನಲ್ಲಿನ ಬಣ್ಣಗಳನ್ನು ಬರೆಯಿರಿ. ನೇರಳೆ, ಬೂದು, ನೀಲಿ, ಹಸಿರು, ಹಳದಿ, ಕಿತ್ತಳೆ, ಕೆಂಪು. ಒಟ್ಟು 7 ಬಣ್ಣಗಳು. ನಮ್ಮ ರಾಜ್ಯದ 3 ಜಲಪಾತಗಳನ್ನು ಹೆಸರಿಸಿ. ಜೋಗ್ ಜಲಪಾತ, ಶಿವನಸಮುದ್ರ, ಗೋಕಾಕ್. ಸಂಕೇತ ದೀಪಗಳಿಂದಾಗುವ ಅನುಕೂಲವನ್ನು ಬರೆಯಿರಿ. ವೃತ್ತ ಚೌಕಗಳ ಬಳಿ ವಾಹನ ವಾಹನಗಳ ನಡುವೆ ಅಥವಾ ವಾಹನಗಳು ಪಾದಚಾರಿಗಳ ನಡುವೆ ಉಂಟಾಗುವ ಅಪಘಾತಗಳನ್ನು ತಡೆಯಲು ಸುರಕ್ಷಿತ ಸಂಚಾರಕ್ಕಾಗಿ ಸಂಕೇತ ದೀಪಗಳನ್ನು ಹಾಕಿರುತ್ತಾರೆ. ಖೋ ಖೋ ಆಟದ ನಿಯಮಗಳನ್ನು ತಿಳಿಸಿ. ಸಣ್ಣ ಸೀಟಿ ಊದಿ ಫೌಲ್ ಸಂಕೇತ ಕೊಟ್ಟಾಗ ವಿರುದ್ಧ ದಿಕ್ಕಿಗೆ ಖೋ ಕೊಡಬೇಕು. ಬಿ. ಮುಟ್ಟಿಸಲು ಓಡುವಾಗ ಮಧ್ಯದ ಗೆರೆ ತುಳಿಯಬಾರದು. ಸಿ. ಮಧ್ಯ ನುಗ್ಗಿ ಖೋ ಕೊಡಬಾರದು. ಡಿ. ಬೆನ್ನನ್ನು ಮುಟ್ಟಿ ಖೋ ಎಂದು ಹೇಳಬೇಕು. ಇ. ಖೋ ಕೊಡದೆ ಏಳಬಾರದು. ಈ ಕೆಳಗಿನ ಭೂಪಟದಲ್ಲಿ 4 ಮುಖ್ಯ ಸ್ವಾಭಾವಿಕ ವಿಭಾಗಗಳಿಗೆ ಬಣ್ಣ ಹಚ್ಚಿ ಗುರುತಿಸಿ. ಈ ರೀತಿ ಬಣ್ಣ ಹಚ್ಚಿ ಗುರುತಿಸಬೇಕು. ನಿಮ್ಮ ಪರಿಸರ ಪುಸ್ತಕದಲ್ಲಿ ಇದು ಇದೆ. ಈ ಪೇಜನ್ನು ತೆಗೆದುಬಿಟ್ಟು ನೋಡಿ, ಈ ರೀತಿ ಪಶ್ಚಿಮ ತೀರ ಪ್ರದೇಶ, ಮಲೆನಾಡು ಪ್ರದೇಶ, ಉತ್ತರ ಮೈದಾನ ಪ್ರದೇಶ, ದಕ್ಷಿಣ ಮೈದಾನ ಪ್ರದೇಶ, ಇಲ್ಲಿ 4 ಭಾಗಗಳನ್ನು ಗುರುತಿಸಲಾಗಿದೆ. 4 ಭಾಗಗಳಿಗೆ ಬೇರೆ ಬೇರೆ ಬಣ್ಣಗಳನ್ನು ಹಚ್ಚಿ ಅವುಗಳನ್ನು ಗುರುತಿಸಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you.